ಏನ್ರಿ ಹುಡುಗಿ ತೊಡಗಿ ನೋಡಿ ಗಂಡು ಹುಡುಗರು ನೋಡ್ರಿ ಅವು ಮಳಬಳ ಗಡ್ಡ ಬಿಡ್ತಾವ ಎತ್ತಗಾರ ಅರ್ಧ ತೆಲಿ ಬರ್ತ ಎದ್ದವ ಇವು ಹೆಣ್ಣು ಹುಡುಗಿಯವರು ಆ ಲವ್ಲಿಯವ್ರು ಹಾಕೋತಿದ್ರು ಚೂಡಿದಾರ ಅವ್ರ ಇವರು ಊರವ್ರು ಹಾಕೋತಾರ ಆ ಲೆಮಣ್ಯಾರ ಹಿಂಬ್ರಗಿ ಗಗ್ರಿಯ ಹಿಂಬ್ರಗಿ ಗುಂಡಿ ಕಸಿ ಕಟ್ಕೊತಿದ್ರು ಅವ್ರು ಇವ್ರು ಊರವ್ರು ಅವರು ಕಸ್ಕೊಂಡು ಇವ್ರಿಗೆ ಕಟ್ಕೊಂಡು ಒಟ್ಟಾರ ಇವ್ನು ಯಾಕೆ ಕಟ್ಕೊತಾರ ಯಾರು ಕೇಳೋರಿಲ್ಲ ಆದ ಗಂಡ ಕೈ ಅಣ್ಣಂಗಿಲ್ಲ ಅತ್ತಿ ಮಾವ ಕುಯ್ ಹಣ್ಣಂಗಿಲ್ಲ ಊರ ಹಿರಿಯರು ಮೇವು ಹಣ್ಣಂಗಿಲ್ಲ ಇಂಥದಾಗ ನಮ್ಮ ಸಮಾಜ ಉದ್ಧಾರ ಆಗಲಿ ಉದ್ಧಾರ ಆಗಲಿ ಅಂತ ಯಾರು ಇರ್ತಾರೀ ಗಟ್ಟು ನ್ಯಾಯ ಹೇಳೋ ಹಿರಿಯಾಗ ಮರ್ಯಾದೆ ಇಲ್ಲ ಗಟ್ಟಾಗಿ ನ್ಯಾಯ ಹೇಳೋ ಅನ್ನ ಯಾರೇ ಅವನೇ ಮಾಡ್ತೀನಿ ರೀ ಕಂಪ್ಲೇಂಟ್ ಕೊಟ್ಟು ಬಿಡಿ ನಡಿ ಆ ಗಂಡ್ರ ಮಡಿ ರೆಡಿ ಆಗಿಲ್ಲ ಆಕೆ ಕೋರ್ಟ್ನಾಗ ಹಾಕಿ ಇದು ಪಾಲ ಕೇಳ್ತಾಳೆ ಗಾಂಡದ್ದು ಇವಾಗ ಅರ್ಧ ಮುದ್ದಾಗ ವಕೀಲರು ಪೊಲೀಸರು ಇವರು ಕೊಡು ಕಂಪ್ಲೇಂಟ್ ಹಿಡ್ಕೊಂಬ ನೋಡಿ மழை மந்தி சூள் கேள் அது என்ன புட்டாள் பூத்தி கட்டிட சூழ் ஹொர்த்துட்டாள் மந்தி கம்பனியாக சீக்கு விட்டேவோ நான் நம்ம ரத்த உதாரை கொபரதாக அவருக்கு எத்தார கம்பியாக இவருக்கு கெத்தார ஆளுகளை அவரு கும்முத்தார அது இது கம்பிணி சப்பினும் சிக்குரு சிக்கு சிகில அரை அரை ஊது ஓத போய் விட ஒட்டு ஆகி அதுக்கே தயாடி ஒன்று நீல ஏனாக ಹಿಂಗೆ ಕೈ ಮಾಡೋದು ಹೋಗ್ಬೇಕು ಹಿಂಗೆ ಕೈ ಮಾಡೋದು ಹೋಗ್ಬೇಕು ಮೊದಲು ರಾಜಕಾರಣಿಗಳು ನಿಮಗೆ ದುಡ್ಡು ಕೊಡಕ್ಕೆ ಬಂದರೆ ನಿಮ್ಮನ್ನು ಮೆತ್ತ ತೊಗೊಂಡ್ಬಿಡ್ತೇವೆ ಅಂತ ಹೇಳ್ರಿ ಯಾಕೆ ಹಾಕತ್ತಿನ ನೋಡೋಣ ಒಟ್ಟರು ಗುಂಡೆಗಳು ಗೊತ್ತೇನು ಅವ್ರಿಗೆ ಕೈ ಕೊಟ್ಟಕ್ಕೆ ಅವ್ರಿಗೆ ರಕ್ಷಿಸ್ಕೊತೇವೆ ಅವ್ರಿಗೆ ಅವ್ರ ಹಾಕದಲ್ಲಿ ಓಟೆ ಹಾಕ್ತೇವೆ ಎಂಟು ದಿನ ಹತ್ತು ದಿನ ನಿಷೇಧ ಆಗಿರ್ತೇವೆ ಆ ನೆಮ್ಮನೆಯವ್ರ ಹೆಣ್ಮಾಗ ಹಳೆಯ ಏನು ಒಂದು ತಿಂಗಳು ಮೂರು ತಿಂಗಳು ಅಮ್ಮನಿಗೆ ಎಸಿರ್ತಾರೆ ಹೋತ ಕಡಿಯಾಕೆ ಹೋತ ಕಡೆ ಕಡೆ ದನ ಕಡ್ದು ನೇಸ್ತಾರ ತಿಂತೇವಿ ನಿಷೇಧ ಆಗಿ ಊಟ ಹಾಕ್ತೀವಿ ಕೇಳ ಇಲ್ಲ ಕೇಳೋರಿಲ್ಲ ದಯಮಾಡಿ ಹಂಗೇನು ಆಗಬಾರ್ದು ಇನ್ನು ನೀವೆಲ್ಲ ರೈತರು ಎಚ್ಚೆತ್ತುಕೋರಿ ಅವ್ರಿಗಿ ಅವ್ರಿಗೆ ಏನು ಸಲಹಾ ಮಾಡಿಬೇಡ ನಿಮ್ಮ ಭೂಮಿ ನೀವು ದುಡ್ರಿ ನಿಮ್ಮ ಭೂಮಿ ತಾಯಿ ನಿಮ್ಗೆ ಬೇಡಿದ್ರೆ ಕೊಡ್ತಾಳೆ ಮತ್ತೆ ಈ ಯಾರು ಬೆಣ್ಣತ್ತರು ಆದ್ರೆ ಯಾರೂ ಏನಕ್ಕೆ ಕೊಡೋಲ್ಲ ಯಾರೂ ಏನು ತೊಗೊಳೋಲ್ಲ ದುಡಿಲಾರ್ದ ಹೊಟ್ಟು ತುಂಬಂಗಿಲ್ಲ ನೆಡಿಲಾರ್ದೆ ಊರು ಬರೋಂಗಿಲ್ಲ ಮಳೆ ಆಗಲಾರ್ದೆ ಭೂಮಿ ಹಸಿ ಆಗಂಗಿಲ್ಲ ನಾವು ದುಡಿಲಾರ್ದ ನಮ್ಮ ಬದುಕು ನೆಟ್ಟಿಗೆ ಆಗಂಗಿಲ್ಲ ಇದೇ ಒಂದು ಬದುಕ ಅದಕ್ಕೆ ಎಲ್ಲ ಎಲ್ಲ ಏನು ಹೇಳಿದ್ರು ಅಂದರು ಇಟ್ಟೋತಕ ಎಲ್ಲರೂ ಭಾಳ ಚಂದ ಹೇಳ್ಯಾರ ಇನ್ನು ನಮ್ಮ ಕಣ್ಣೇರಿ ಅಪ್ಪಾರ ಮಾತು ಕೇಳಬೇಕು ಕೂತೇವೆ ಯಾಕಂದ್ರೆ ನಾವು ಹೇಳ್ತಿದ್ದೇವೆ ನಾವು ಬಿಟ್ಕೊಟ್ಟು ಹೋಗವರು ಅಪ್ಪಾರ ಹತ್ತು ಗಟ್ಟಿ ಕೂತೇವಿ ಇಟ್ಟು ಎಲ್ಲ ಮಂದಿ ಅವ್ರು ಇಲ್ಲಿಗಾರ ಯಾರು ಗಟ್ಟಿಗೆ ಕುಂದಿರ್ತಿದ್ದಿಲ್ಲ ಅದಕ್ಕೆ ನಾನು ಮಾತಾಡೋಕೆ ಹಚ್ಚಿ

ಕಣ ಯಾರ ಕಡ್ದಾರೋ ನೀರ್ಯಾರ ಹೊಡೆದಾರಾರೋ ಹೊತ್ತೇರಿ ಮೇಟಿ ಜಡದಾರು ಹೊತ್ತೇರಿ ಮೇಟಿ ಜಾರ ಈ ಊರ ಮುತ್ತೈದರು ಬಂದ ಮುರಿದಾರು ಹಂತಿಯ ಹೊಡೆಯವರು ಹಂಚಿ ಕಿ ತಗದಾರೋ ಚಾದ ಬೋಗಾಣಿ ಒಲಿ ಮುಂದ ಚಾದ ಬೋಗಾಣಿ ಒಲಿ ಮುಂದೆ ಇಟ್ಟುಕೊಂಡ ಚಾಕುಡದ ಹಂತಿ ಹೊಡೆದಾರು ಕಡದಾಗ ಕಂಕಿರ್ಲಿ ಒಲಿಯಾಗ ಬೆಂಕಿರ್ಲಿ ಬಿಂಕಿರ್ಲೋ ನಿಮ್ಮ ಮಣದಾಗ ಬಿಂಕಿರ್ಲೋ ನಿಂಬ ಮಣದಾಗ ಶಂಕಪ್ಪಣ ಸುಂಕಿರ್ಲೋ ನಮ್ಮ ಕಣದಾಗ ಅಂತ ನಮ್ಮ ರೈತರು ಅವಾಗ ಹೇಳ್ತಿದ್ರು ಅಕ್ಕ ಅಚ್ಚಿ ಹೊಣೆ ಲಕ್ಷ್ಮಿ ಇಚ್ಕಾಕೆ ಬಂದಾಳು ಅಚ್ಚಿ ಹೊಲನ ಲಕ್ಷ್ಮಿ ಮೀ ಬಂದಾಳು ರಾಶಿಯ ಬುತ್ತಿಗೆ ಆಸೆ ಮಾಡಿ ಬಂದಾಳು ಯಾಕೋ ಬಸವ ಮೆಲ್ಲಕ್ಕ ಮೆಲ್ಲಕ್ಕನ್ನು ಕಣಕೆಲ್ಲ ರಾಶಿ ಮಣಕಾಲಿಗೆ ಬತ್ತು ಹಂತಿ ಹೊಡ್ತಿದ್ರು ಅವಾಗ ಬೆಳ್ತಾನೆ ಹಾಡಿ ಈಗ ಯಾರು ಹಾಡಿ ಅವಳು ಹೊಲಕ್ಕ ಮಿಷನ್ ಹಚ್ಚಿ ಬಿಟ್ಟೈತಿ ಮ್ಯಾಳ ಹೊಲನ ಮಿಷನ್ ಅದು ಏನೇ ಪಜಿತ್ ಪಾವತಿ ಹಾಗೆಲ್ಲ ಆಗೈತಿ ಆದರೆ ಇನ್ನೇನು ಮಾಡೋಂಗಿಲ್ಲ ನಾ ಮಾಡ್ತಿ ಮೀರು ಹೋಗೈತಿ ಕೈಯಂಜ್ ಯಾರು ಆದ್ರ ಜಾರಿ ಅದು ದೂರು ಹರ್ಕೊಂಡು ಹೋಗೈತಿ ಇನ್ನು ನಮ್ಮ ಶೀಖ್ರ ಉಳಿತ್ರಿ ಪುಣ್ಯ ಬಂದು ಉಳ್ತತಿ ಅದಕ್ಕೆ ನನಗೊಂದು ಹಾಡ ಹತ್ತಿ ಹಾಡ್ತೇವರು ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ನಾವು ಹೇಳಿದ್ದು ಕೇಳ್ತಾವೆ ನಮ್ಮ ದೇವರು ನಾವು ಹೌದಂದ್ರೆ ಅಂತಾವು ನಾವು ಅಲ್ಲಂದರು ಅಲ್ಲಂತಾವು ನಕ್ಕರು ನಮ್ಮ ಕೂಡ ನಗ್ತಾವು ಹತ್ತರ ನಮ್ಮ ಅಳತಾವೆ ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ನಾವು ಬಯಲಾಗಿಟ್ಟರೆ ಬೈಲಾಗಿರ್ತಾವೆ ಗುಡಿಯಾಗಿಟ್ಟರ ಗುಡಿಯಾಗಿರ್ತಾವೆ ಮಸೀದಿಯಾಗಿ ಇಟ್ಟಾರ ಮಸೀದಾಗ ಇರ್ತಾವೆ ಚರ್ಚ್ನಾಗ ಇಟ್ಟರೆ ಚರ್ಚ್ನಾಗ ಇರ್ತಾವೆ ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ನಾವು ಈ ಬತ್ತಿ ಇವತ್ತಿ ಈ ಬತ್ತಿ ಹಚ್ಕೋತಾವೆ ನಾವು ಕುಕ್ಮ ಹಚ್ಚಿದಾರೆ ಕುಕ್ಮ ಹಚ್ಕೋತಾವ ನಾವು ಭಂಡಾರ ಹಚ್ಚಿದಾರೆ ಬಂಡಾರ ಹಚ್ಕೋತಾವೆ ನಾವು ಗಂಧ ಹಚ್ಚಿದಾರೆ ಗಂಧ ಹಚ್ಕೋತಾವೆ ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ನಾವು ಹಾಲ ತುಪ್ಪ ಸುರಿದರು ಕುಡಿತಾವು ನಾವು ಹೋಳಿಗೆ ಹುಕ್ಕಿ ಮಾಡಿದರೆ ಹೊಣ್ತಾವು ನಾವು ಕುರಿ ಕೋಳೋಕ್ಕೆ ಹೋದ್ರೆ ತಿಂತಾವೆ ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ಈ ಮಾತಾಡೋ ದೇವ್ರ ಮರ್ತೆವು ನಂಬಿಗೆ ದೇವ್ರ ಕೈ ಬಿಟ್ಟೆವು ಇಲ್ಲದ ದೇವರ ಹುಟ್ಟಿಸೆವು ಅಲ್ಲದ ಊರಿಗೆ ಹೊಂಟೇವು ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ಎಟ್ಟೋಕ್ಕೊಂದು ದೇವರ ಗುಡಿ ತುಂಬ ಊರು ತುಂಬ ದೇವ್ರಾಗ್ಯಾವ ಯಾರೂ ಸುದ್ದಾಗಿಲ್ಲ ಊರು ತುಂಬ ಶಾಲೆಯಾಗ್ಯವು ಯಾರೂ ಸುದ್ದಾಗಿಲ್ಲ ದಿನ ಊರಾಗ ಹತ್ತು ಪುರಾಣ ಹೇಳ್ತಾರು ಯಾರೂ ಸುದ್ದಾಗಿಲ್ಲ ಒಟ್ಟು ಕೇಳೋದು ಊಟ ಮಾಡ್ದು ಗಂಗಾಳ ಗಪ್ಪ ಹೋಗಿ ಹೋಗಿಬಿಡ್ದು புராணக்கு வர்த்தார் கங்கால கப் மாடக்க வந்திருத்தார் புராணக்கு அது ஏன் கேள் புராண்கேள் சோத்த ஏன் ஏன் பாழி புராணி ஏன் ஏனில் அவரை நான் அல்ல ஊட்ட மாதிரி தப்ப இன்னும் எட்டு எட்டு வர்செழ சர்வஜனோ ஹிங்க ஹே சொ சத்து ஓத்த கணக்குதாசு இங்கே சொத்து ஓத்த புரந்ததாசம்பர் ஹிது பார்த்தி பார்த்தி அவருக்கு கப்பாத ಸಿದ್ದೇಶ್ವರಪ್ಪಗಳು ಹೇಳಿ ಹೇಳಿ ಅವರು ತಣ್ಣಗಾಗಿ ಹೋಗ್ಬಿಟ್ರು ಮತ್ತು ಇಬ್ರಾಹಿಂ ಅದು ಹೇಳಿ ಹೇಳಿ ಹಂಗೆ ಓದ್ತು ನಾವು ನಾವು ಹಂಗೈಟ್ ಬಗಳಿಗೆ ಗುಡ್ಡಕ್ಕೆ ನಾಯಿ ಬಗಳ ದ್ಯಾಸ ಮಡ್ಕೊತತ್ತಲ್ಲ ಹಂಗೆ ನಮ್ದೆಲ್ಲ ಬಾಯಿ ಗುಡ್ಡಕ್ಕೆ ಬಗಳಿದ ನಾಯಿ ಗೂದ್ ಹ್ಯಾಸ್ ಸತ್ತ ಹಿಂದ್ಕ ಒಂದು ನಾಯ್ ಹಿಂಗೆ ಸತ್ತತ್ತ ಕಡ್ಕೊಂಡು ನಾಯ್ ಎರ್ಥ ಸತ್ತತ್ತ ನಮ್ಮ ಬಾಳೆ ಆಗೈತಿ ನಾವು ಹೇಳೋದನ್ನು ಹಿಡ್ದಿ ಜನ ಮಾಡೋದನ್ನು ನೆಡ್ದಿ ನೀವು ಹೆಂಗೆ ಹತ್ತಿರಿ ನಾವು ಹಂಗೆ ಅಣ್ಕೊತ ಹೋಗಿಬಿಡ್ತೇವೆ ಏನು ನಡೆಯಂಗಿಲ್ಲ ನಮ್ಮ ಬಾಳೆ ಏನಾಯ್ತದ ನೀಲಾಕಿ ನೀರಾಗ ನಾಯಿ ಕುಣಿ ಕಾಲು ಬಡ್ದು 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 ಗಪ್ ಬಡ್ದು ಕಣ್ಣು ಮುಚ್ಚಿ ಹೋಗಿಬಿಡ್ತತ್ರ ಹಂಗಾಗಿ ಬಿಡ್ತೈತಿ ಮುಂದೆ ಬರೋರು ಏನಾರ ಚೆಂದಾಗಿ ಮಾಡಲಿ ನಾ ಒಂದು ಮಾತು ಅಪ್ಪ ಒಂದು ಮಾತು ಅವರು ಈ ಘಟಪ್ರಭಾಕ್ ಬಂದಾಗ ಸಿದ್ದೇಶ್ವರ ಅಪ್ಪಗಳು ತೇಲಿ ಒಂದು ಮಾತನ್ನಿ ದಡ್ಡರಿಗೆ ಧೈರ್ಯ ಬಾಳುತ್ತ ಶಾನಿಯಾರಿಗೆ ಸಂಶಯ ಬಾಳುತ್ತ ನಾ ಅಪ್ಪ ಒಂದು ಮಾತು ಹೇಳಿ ಎಂಥ ಭಾತು ಅಂದ್ರೆ ಅವ್ರು ಅಪ್ಪರ್ ಬರ್ದೈತೆ ಅಂತೇಳಿ ನಾನು ಅಜ್ಜಾರ ಅಲ್ಲಿ ನಿಂದಿಸ್ಕೊಂಡಿದ್ರು ಅವತ್ತ ಎಪ್ಪ ಇಷ್ಟು ವರ್ಷ ಪುರಾಣ ಹೇಳಿದ್ರೆ ಎಪ್ಪಾರ ಏನಾರ ಸುಧಾರಣೆ ಆತ ಏನ್ರಿ ಸಮಾಜ ಆತನ ಸಿದ್ದೇಶ್ವರಪ್ಪ ಹುಳಿಗೆ ಸುಳ್ಳು ಹೇಳ್ದಲ್ಲ ನ ಮಾತು ಅವ್ರು ಒಂದು ಮಾತು ಹೇಳಿದರು ಅವರು ಒಂದು ಮಾತು ಹೇಳಿದರು ಸಿದ್ದಪ್ಪ ಅಲ್ಲೇ ಹೊಲಸು ಬಿದ್ದತ್ತ ಅಲ್ಲಿ ಕಸಾಯ್ತು ಕಸಬರಿಗೈತಿ ಅದನ್ನು ಹಸನ್ ಮಾಡ್ಕೊಂಡು ನಾವು ಕೂತೇವೆ ಮುಂದೆ ಬರೋರು ಹಸನ ಮಾಡ್ಕೊಂಡ ರ ಕುಂದಿರಲಿ ಬೇಡ ಅದರಾಗ ರಿರಲಿ ಅವ್ರು ಹೇಳಿದರು ಅವ್ರು ಹೇಳಿದರು ಅದಕ್ಕೆ ಎಪ್ಪ ಇನ್ನು ಮುಂದಿನ ಅವರು ನಿಮಗೆ ಇದೆಲ್ಲ ಚಲೋ ತಂಗ್ ಮಾಡಿ ಇಂಥದ್ದೆಲ್ಲ ಮಂದಿ ಇಂಥ ದೊಡ್ಡ ಜಾತ್ರೆ ಮಾಡಿರಿ ಒಂದು ಅದ್ಭುತ ದೇವ್ರ ಗುಡಿ ಕಟ್ಟಿರಿ ನಾವು ನೋಡಿದೆ ಅದು ಗುಡಿ ನೋಡಿದ ಒಂದು ನನಗೆ ಭಾಳ ಪುಣ್ಯ ಐತಿ ನಾನು ಇಲ್ಲಿ ಕರೆಸಿ ಆ ದೇವಸ್ಥಾನ ಗುಡಿ ತೋರಿಸಿದಂಥ ಪುಣ್ಯಾತ್ಮರಿಗೆ ಮೊದಲು ಕೈ ಮುಗುತ್ತೇನೆ ಯಾಕಂದರೆ ಅದ್ಭುತ ಗುಡಿ ಕಟ್ಟಿರಿ ಆ ಹಂಪಿಯ ಹಂಪಿ ಅವಾಗ ಹಂಪಿಯಾಗೇನ ಇತ್ತೇನೋ ಇಲ್ಲ ಇಲ್ಲ ಹಂಪಿ ಅಪ್ಪನಂತ ಅಂತ ಗುಡಿ ಮಾಡಿರಿ ನಿಮಗೆಲ್ಲರಿಗೂ ಶರಣಾರ್ಥಿ ಹೇಳ್ತಾನೆ ಆ ಗುಡಿ ಕಟ್ಟಿರಿ ನಮ್ಮ ಪೂಜ್ಯರ ಅಪ್ರು ಇವತ್ತು ಇಲ್ಲಿ ತಂದು ಇವರಿಂದ ಒಂದೆಟ್ಟು ಜಲ ಪಾವನೆ ಆಗಲಿ ನಾವು ನೀವು ಎಲ್ಲರೂ ಅವ್ರ ಮಾತು ಕೇಳಿ ಒಂದಿಷ್ಟು ನಾವು ಪಾವನ ಆಗುಣ ಅಂತ ಹೇಳ್ತಾ ನಾನು ಮಾತಾಡೋಕ ಹಚ್ಚಿ ತಾವೆಲ್ಲ ದೇವ್ರ ಗತಿ ಕೂತಿರಿ ಏನೆಲ್ಲ ಮಾಡೇತಿ ಮಾತು ಮಾತಿಗೆ ಜಗವೆಲ್ಲ ಹೋಗೇತಿ ಸೋತು ಹುಚ್ಚರ್ನ ಎಚ್ಚರ್ ಮಾಡಿದ್ದು ಮಾತು ಶಾಣ್ಯರಿಗೆ ಹುಚ್ಚ ಹಿಡಿಸಿದ್ದು ಮಾತು ಅರಸನ ತಿರ್ಕೊಳ್ಳ ಹಚ್ಚಿದ್ದು ಮಾತು ತಿರುಕ ಅಧಿಕಾರ ಕೊಟ್ಟದ್ದು ಮಾತು ಊರಿಗೆ ಊರಿ ಹಚ್ಚಿದ್ದು ಮಾತು ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು ಖುಷಿಯ ತುಂಬಿ ಕುಣಿಸಿದ್ದು ಮಾತು ಚಿಂತೆ ಮರ ಮರ ಮುರುಗಿಸಿದ್ದು ಮಾತು ಹೂವಿನ ಹಂಗೆ ಅರಳಿದ್ದು ಮಾತು ಮುಳ್ಳಿನ ಹಂಗೆ ನಟ್ಟದ್ದು ಮಾತು ಬೇವಿನಕ್ಕಿಂತ ಕೈಯಾದ ಮಾತು ಬೆಲ್ಲದಕ್ಕಿಂತ ಶವಿಯಾದ ಮಾತು ಬಲ್ಲವರ ಬಾಯಾಗ ಬೆಲ್ಲದ ಮಾತು ಅಲದವರ ಬಾಯಾಗ ಗಿಲ್ಲಾದ ಮಾತು ಬೀಳಿಗೆ ಬಿದಿರಿ ಸಿದ್ಧನ ಮಾತು ಈ ಸಭದಾಗ ವಾಟ್ಸಪ್ನಾಗ ಹೆಸರಾದ ಮಾತು ಅಂತ ಹೇಳ್ತಾ ನಾನು ಮಾತಾಡಕೈತಿ ತಮಗೆಲ್ಲ ಒಂದು ಅವಕಾಶ ಕೊಟ್ಟಿದಾಗ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಯಾರು ಯಾರು ಹಿಡಿಯುವಲ್ರು ಏನು ನೋಡಿ ಕೇಳ್ತೇವ್ರು ಜನ ನೋಡ್ತೇವೆ ಅವ್ರು ನೀವ್ರು ಬಿ ಇವ್ರು ಅವ್ರು ಅವ್ರಿಗೆ ಹೋಗ್ತಾರೆ ನಿಂಬುದ ಬೈಲಿ ತಗೋತೇವೆ ನಿಂಬುದ ಬೈಲಿಗೆ ತಗೋತೇವೆ ನಮ್ದು ಯಾರು ಬೈಲಿ ತೆಗ್ಯವ್ರೆ ನಾವು ನೀರಾಗಿ ಮುಣಗೇವಿ ಅವ್ರು ತೆಗಿಯಕೆ ಹೊಯ್ತವ್ರ್ ನಾವು ರೈತರು ನೋಡೋರು ಯಾರು ರೈತರು ನೋಡೋರು ಯಾರು ಅಂದ್ರೆ ಒಂದು ಪರಮಾತ್ಮ ಪರಮಾತ್ಮಣ ನಮ್ಮನ್ನು ನೋಡೋ ಅವನಿಂದ ನಾವೆಲ್ಲ ಉಳಿಬೇಕು ಬಾಳಬೇಕು ಇನ್ನು ಇನ್ನುವರಿಂದ ಯಾರಿಂದ ಏನೂ ಆಗೋದಿಲ್ಲ ಇವ್ರು ಒಟ್ಟರು ನಮ್ಮ ಗಂಟೆ ಗಪ್ ಮಾಡಿ ನಮಗೆ ಟಬ್ಗೆ ಹಾಕಿ ಬಿಡ್ತಾರೆ ಏನೂ ಇಲ್ಲ ಇವ್ರು ಹಂಗೆ ಮಾಡ್ತೇವೆ ಹಿಂಗೆ ಮಾಡ್ತೇವೆ ಇಟ್ಟುದು ಮಾಡ್ತೇವೆ ಇಡ್ದಂಗೆ ಮಾಡ್ತೇವೆ ನಿಮ್ಮದ ನಿಮಗೆ ಇಲ್ಲ ಹಂಗೆ ಮಾಡ್ತೇವೆ ಅಂತೇಳಿಬಿಡ್ತಾರೆ यद्ध युद्ध शाले मास्तर्ग नोकरी पगार कोड अव ब भिक्स बिडकत्त्याल हुडग्र हा हिडको ना अटाडक अवक नोकरीवाल हुड्यारी गव हुड हुडगी होते ऐली कलतीन ऐन सारी कलतीन भूम धुड्याक बरवाल हे हुड्यार हुडग्र लग्न आगवल నన్ను మనసుకు బందోతి జాతివ్ నడివాళ్ళు కుల్వ్ నెడివల్ హిరియా నెడివల్ యారు నెడివల్ ఇది హ్యాం నెడీ నెరసవ్ యారు ఇన్ నెసవ్ యారు ఒంద మంది ఉద్ద నీ హాక రాజకీయ మీ బెండ్ హి కత్రి తగ్వంటారు కత్రి తగ్గుంటారు మిరు గళ్యాకు దగ్గరు బెండ్ హుడికి బర్తారు భూమి దుడివల్ తా పగార్తారు ಅವ್ರು ದುಡಿಯೋ ಭೂಮಿಯಲ್ಲಿ ದುಡಿವಲ್ರು ಪಗಾರ್ತಾ ಹಾಕ್ತಾರೆ ಅವ್ರದ್ದು ಹಂಗೆ ಗಂಡ್ರ ಮಂಡಿಗೆ ಹೆದ್ದು ಹುಡುಗಿ ಬರೋಲ್ಲ ನಾನು ಪಗಾರಕೊಂಡು ಅರ್ಧ ಪಾಲ ಕೊಡತ್ತೆ ಕೋಟ್ಯಾಗ ಹಾಕಿ ಹೋಗ್ತಾಳೆ ಯಾರು ಹೇಳೋರು ಇಲ್ಲದಕ್ಕೆ ಇದು ನಮ್ಮ ರೈತರು ಏನಾಗೈತಿ ಅಂದ್ರೆ ಆಸ್ರ ಇಲ್ಲದ ಕೂಸು ಇದಕ್ಕೆ ಯಾರು ಹೆಣ್ಣು ಕೊಡುವಲ್ರ ರೈತಗೆ ಯಾರು ಹೆಣ್ಣು ಕೊಡುವಲ್ರ ಯಾಕೆ ಕೊಡೋಲ್ಲ ಕೇಳಬೇಕು ಮುಂದಿಲ್ಲ ಎಪ್ಪ ನಮ್ಮ ಹುಡುಗಿ ಸಾಲಿಕಲ್ತೈತಿ ಒಂದು ನಾಲ್ಕು ದುಡ್ಡು ಹೋಗಲ್ಯಾಕ ನೌಕರಿ ಅವ್ನು ಕೊಡ್ತೇವೆ ಏನಿದೆ ಅಲ್ಲ ಅವ್ರಿಗೆ ನೌಕರಿ ಸಿಗುವಲ್ದ ಇವರಿಗೆ ಗಂಡ ಸಿಗುವಲ್ಲ ಅಪ್ಪ ಅವನು ಹುಚ್ಚು ಬಿಡುವಲ್ದು ಯಾರು ಮಾಡಬೇಕು ಇನ್ನೇನಾದ್ರೂ ನಮಗೆ ದಾರಿ ತೋರಿಸ್ಬೇಕಾಗಿದ್ರೆ ನಮ್ಮ ಕಣ್ಣೇರಿ ಮಠದ ಅಪ್ಪಗಳು ಬಂದಾರ ಇವತ್ತ ಅವರೇ ಒಂದು ನಮಗೆ ದಾರಿ ತೋರಿಸ್ಬೇಕು ಇನ್ನು ಮಂದಿ ಎಲ್ಲ ಏನು ಬಂದೈತೆ ಅಂದ್ರೆ ರೈತರಿಗೆ ಹೆಣ್ಣು ಕೊಡುವಲ್ರಿ ದುಡಿಯೋರಿಗೆ ಹೆಣ್ಣು ಕೊಡುವಲ್ರಿ ಮತ್ತಿ ಏನು ಅದು ಎಂಥದು ಭಾಳ ಪೂಜಿ ತೆಗೈತಿ ಪಡೆದವಲ್ಲದ ಮಾನವ ಜನ್ಮ ಹಾಡಿದ ತಾಯಿ ತಂದಿಯಂತೆ ಶ್ರೇಷ್ಠ ಪದವಿ ಪಡ್ಕೊಂಡ ರ ಪ್ರಜಾಪಾಲಕನಾಗಿ ಮೇಟಿ ವಿದ್ಯೆ ವಲಸಿದರು ಜೀವ ಗ್ರಂಥಗಾಗಿ ನವ ಧಾನ್ಯ ಬೆಳೆಸಿ ಜೀವ ಬಿಟ್ಟ ಸೇವ ಇಲ್ಲ ಸೇವ ಬಿಟ್ಟ ಜೀವ ಇಲ್ಲ ಶಿವನು ಸರ್ಪರಾದ ನಮ್ಮ ಒಕ್ಕಲಿಗರು ಬಸ ಭೂಮಿ ಗಧಿಷ್ಠ ಬಸವಣ್ಣ ಆವ ದೇವರು ಅವನ ಸೇವಾ ಮಾಡಿ ಧಣ್ಯರಾದ ಒಕ್ಕಲಿಗರು ರಂಟಿ ಕುಂಟಿ ಹೊಡೆದ ನಾವು ನಟ್ಟು ಕರ್ಕಿ ಹಾಸನ ಮಾಡಿ ಮೇಘರಾಜನ ದಾರಿ ಕಾಯೋ ಒಕ್ಕಲಿಗರು ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡರು ರೋಣಿ ಆರಾದ್ರಿ ಮಿರ್ಗ ಮಳಿಗೆ ಬಿತ್ತಿ ಬಂದರು ಭಾವಸುದ್ದ ರೈತರು ಬಾಮಿ ಕೇರಿ ಕಡಿಸಿದಾರು ಬಾಳಿ ಬದ್ನಿ ಕಬ್ಬು ಮೊದಲಾಗಿ ಹೆಚ್ಚಿದರು ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು ರೈತರ ಕಬ್ಬದಿಂದ ಸಕ್ರಿ ಫ್ಯಾಕ್ಟ್ರಿ ಆದವ ತಯಾರು ಲಕ್ಷ್ಮಿ ಹತ್ತಿ ಅಪ್ಪಲಂಡ ಹತ್ತಿ ಜೈ ಜಯ ಹತ್ತಿ ಜವಾರಿ ಹತ್ತಿ ಪೀಕ್ ಮಾಡಿ ಸೋಕು ಇಲ್ಲದ ದುಡಿಯವರು ಅಕ್ಕಂಡ ಭಾರಸ್ಥಾನಕ್ಕೆ ಹತ್ತಿ ಸಪ್ಲೈ ಮಾಡಿದರು ನೂಲು ತೆಗೆದ ಸುದ್ದ ಕಾದಿ ಇದ್ದರು ನಾ ಹೆಚ್ಚ ನೀ ಹೆಚ್ಚ ಕಲಿವೀಗ ಹೆಚ್ಚನ್ನು ಲೌಕಿಕರು ಕಾಯ್ದೆ ಕಾನೂನು ತೆಗೆದಕ್ಕಾಗದ ಪತ್ತರು ಅವರು ರೈತರ ಅನ್ನದಿಂದ ಇವರೆಲ್ಲ ಬದುಕಿದವರು ಮೂಗು ಕೊಟ್ಟ ಒಡಿಯಾಣ ಮರ್ತ ನಾವು ಹಾಡುವುದಲ್ಲ ನತ್ತಿಗಾಗಿ ಪತ್ತರ್ನ ಹುಡುಕವರು ಮೂಗು ಇಲ್ಲದ ನತ್ತಿ ಯಾವಲ್ಲಿ ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡವರು ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡ ಅವರು ಅಪ್ಪ ಇವತ್ತ ನಾ ಪೂಜರಿಗೆ ಒಂದು ಮಾತು ಏನು ಬೆಳ್ಕೊತೀನಿ ಅಂದರೆ ಎಲ್ಲ ಕಡೆ ಅಡ್ಡ್ಯಾಡಿ ನೋಡಿದ್ದೆ दिवाळी हद्द हडली हिट हिडकोक बरलाबीटी चर कितं किनारगै इकडे तळक होणा इन हाकबिडतो इकडे होठ तंगरी हाक्यखाड बर्ते कब हाक्य वंद रईत मग हत् ची जाळ इल्ला गडचिंतु इल्ला हागे इल्ला ನಾವು ರೈತರು ಅಂತ ಹೇಳ್ತೇವೆ ರೈತರು ರೈತರ ಮನೆಯಾಗ ಹಾಕಿ ಅಂತ ಬಂದು ಬಸ್ತದ ಅವು ಇಲ್ಲ ಒಟ್ಟರು ಟ್ಯಾಕ್ಟರ್ ತೊಗೊಂಡ್ಬೇಡಿ ಹಾಕೈತೆವು ಗೊಬ್ಬರ ಇಲ್ಲ ಇಲ್ಲ ನಾವು ಅದಲ್ಲ ನಮ್ಮ ಹಿರಿಯರು ಬಿತ್ತು ಮುಂದೆ ಒಂದು ಎಂಥ ಜನ ಬಿತ್ತಿದ್ರು ನಮ್ಮ ರೈತರು ಅಂದರೆ ಪೀಕ್ ಬದಲಿ ಮಾಡ್ತಿದ್ರೆ ವರ್ಷ ಹತ್ತಿ ಹಾಕಿದ ಹೊಲಕ್ಕೆ ಜ್ವಾಳ ಹಾಕುವುದು ಜ್ವಾಳ ಹಾಕಿದ ಹೊಲಕ್ಕೆ ಸುರ್ಪಣೆ ಹಾಕೋದು ಸೂರ್ಪಾಣಿ ಹಾಕಿದ ಹೊಲಕ್ಕೆ ಗೋಧಿ ಹಾಕೋರು ಪೀಕ್ ಬದಲು ಮಾಡ್ತಿದ್ರು ಪೀಕ್ ಬದಲು ಮಾಡಿ ಭೂಮಿ ಬೆಳಿತಿದ್ರು ಭೂಮಿ ಬೆಳ್ತಿದ್ರು ಹೆಂಡಿ ಗೊಬ್ಬರ ಹಾಕ್ತಿದ್ರು ಮನೆಯಾಗೆ ಹತ್ತೆಂಟು ದನ ಇರ್ತಿದ್ವು ಆ ದನೂ ಇಲ್ಲ ಖರನೂ ಇಲ್ಲ ಇವು ಎಲ್ಲ ಪ್ಯಾಕೆಟ್ದಲ್ಲಿ ಹಾಲು ತೊಗೊಂಬಂದು ಚಹಾ ಮಾಡ್ಕೊಂಡು ಕುಡಿಯಕತ್ತೈತಿ ಮಂದಿ ಅವು ರೈತರು ಮನೆಯಾಗ ಪ್ಯಾಕೆಟ್ದಲ್ಲಿ ಹಾಲು ತರ್ತಾವೆ ಯಾಕೆತ್ ಕೇಳಿದ್ರೆ ರೈತರ ಮಕ್ಳು ನೋಡ್ತೀನಿ ಅಲ್ಲೆಲ್ಲ ಸಾಲಿ ಕಲ್ ಸಾಲಿ ಕಲ್ತು ಕಲಿತ ಅಪ್ಪ ನಮ್ಮ ದೇಶ ಎಲ್ಲ ಹಾಳಾಗತ್ತೈತಿ ಕರೆ ಅಂದ್ರೆ ಪೂರ್ವ ಹಾಳಾಗೈತಿ ಸಾಲಿ ಕಲ್ತವ್ರಿಂದ ನಮ್ಮ ದೇಶ ಹಾಳಾಗೈತಿ ನಮ್ಮ ಗಾಂಪಡ ಮಂಜುಲಿಂದ ಏನೂ ಆಗಿಲ್ಲ ಅದು ನಿಜವಾಗ್ಲೂ ಹಂಗ ರತ್ನ ಐತಿ ಗಟ್ಟಿ ಹಂಗ ಐತಿ ಕಲಿತವ್ರೆ ನಮ್ಮ ದೇಶ ಹಾಳು ಮಾಡ್ಯಾರ ಇದನ್ನ ಮೊದಲು ನೆಪನೆಗೆಟಿವ್ ಹೋರಿ ಮೊದಲು ನನ್ನ ಕಳಿಸಿ ಹೇಳಿದ್ರೆ ನಾನು ನಿಮ್ಮ ನೀವು ಬಂದು ಹೇಳ್ತೀನಿ ಮಂದಿ ಮಾತಾಡ್ತಿಲ್ಲ ನನ್ನ ಮಗಗೆ ನೌಕರಿ ಎತ್ತ ಪೊಲೀಸ್ ನೌಕರಿಗೆ ಬೆಳಗಾವಿ ಕರ್ಕೊಂಡೋಗಿ ಎಂಟ್ರಿ ಕರ್ಕೊಂಡೋಗಿದ್ರು ಹೋದಾಗ ಶಂಕರ್ ಬಿದ್ರಿ ಅವ್ರು ಒಂದು ಮಾತು ಹೇಳಿದ್ದೆ ಬಿದ್ರಿ ಏನು ಯಾಕೆ ನೀ ಬಂದಿ ಅದು ಹೀಗೆ ರೀ ನಾವು ಒಂದು ಮಾತು ಹೇಳಿದ್ರೆ ನನ್ನ ಮಗಿಗೆ ನೌಕರಿ ಅವರು ಅವತ್ತು ಪೊಲೀಸನ ಮಾಡ್ತಿದ್ರು ನಾ ಏನು ಎಪ್ಪ ಎಪ್ಪಾದೇವ್ರೆ ನನ್ನ ಮಗ ನೌಕರಿ ಹೊತ್ತುಬಾರ್ದು ಅಂದೆ ನೌಕರಿ ಹೊತ್ತುಬಾರ್ದು ಅಂದೆ ಯಾಕಂದ್ರೆ ಒಂದು ನೌಕರಿ ಬಡ್ಗಿ ತಗೊಂಡು ನೀವು ಬರ್ರಿ ಹೆಣ್ತಿಂದ ಮಕ್ಕಳನ್ನ ಮಂದಿನ ಮಂದಿನಕ್ಕೆ ಹಾಕೋತೋಗ್ಕಾಣು ನಮ್ಮ ಹೊಲ ಯಾರು ನಮ್ಗೆ ಅನ್ನ ಯಾರು ಹಾಕವರು ಏನು ಮಾಡೋದು ಅದು ಇವತ್ತು ನನ್ನ ಮಗ ವರ್ಷ ಒಂದು ಐವತ್ತು ಸೀದ ಜೋಳ ಬೀಳುತ್ತಾನೆ ಒಂದು ಲಕ್ಷ ರೂಪಾಯಿ ಆರು ಲಕ್ಷ ರೂಪಾಯಿ ರೊಕ್ಕ ಬೀಳುತ್ತಾನೆ ಅದನ್ನು ನನಗೆ ನಾವು ಒಟ್ಟಿಗೆ ಮನೆಯಾಗೆ ಊಟ ಮಾಡ್ತೀವಿ ದನ ಕರ ಹೆಂಡಿ ಇಕ್ಕಿ ಕಟ್ಟಿಗೆ ನಾವು ಇವತ್ತಿಗೂ ಕಟ್ಟಿಗೆ ಒಲೆಯನ್ನ ಊಟ ಮಾಡ್ತೀವಿ ಆದರೆ ಈಗ ಎಲ್ಲರ ಮನೆಯಾಗೆ ಸಿಲಿಂಡ್ರ್ ಬಂದ ಸಿಲಿಂಡ್ರ್ ಬಂದು ಸಿಲಿಂಡ್ರ್ ಬಂದ ನೀವು ನೋಡ್ಕೊರಿ ಆ ಜೀರ್ಲಿ ಅದು ಭಾಳ ಹೆಚ್ಚಾಗ್ಯಾವ ಎಲ್ಲರ ಮನೆಯಾಗ ಜಿರ್ಲಿ ಹೇಗೆ ಹುಳ ಹೆಚ್ಚಾಗ್ಯಾವ ಆ ಹುಳ ಆಗಿ ನೋಡಿದ್ರಿ ಅವು ಅವು ಮತ್ತು ಅವ್ಗೆ ಹೊರಗೆ ಎಣ್ಣೆ ತರಬೇಕು ಯಾವಾಗ ಹೊಳ್ಯಾ ಎಣ್ಣೆ ತರಬೇಕು ಈಗ ಎಲ್ಲೀ ಬಿ ಪಾಕಿಡ್ದಾನ ಬೀಜಗಳು ಗೊಂಜಾಳಕ್ಕೆ ಹುಳ ಬೀಳಾಕತ್ತೇವು ಗ್ವಾ ಕೆಟ್ಟ ಮಂಡ ಬದಕ್ಕೆ ಅದು ಗಾಂಜಾಳ ಅಂತ ಇವತ್ತು ಹುಳ ಬೆಳಾಕತ್ತೇವ ಜ್ವಾಳಕ್ಕೆ ಹುಳ ಬೆಳಾಕ ಬರೀ ಎಣ್ಣೆ ಹೊಡೋದು ಹೊಳೆ ಗಾಡಿಗೆ ಎಣ್ಣೆ ಗಾಡಿ ಹೊಡೆಯವಿಗೆ ಎಣ್ಣೆ ಮನಿಗೆ ಎಣ್ಣೆ ಹೊಲಕ್ಕೆ ಎಣ್ಣೆ ರೊಕ್ಕ ಕೊಟ್ಟು ಹಾಕಿ ಒಟ್ಟರು ಗುಣ್ಣೆ ಒಟ್ಟು ರೊಕ್ಕನ ಆಗ್ಯಾವ ಅದೇ ಏನು ಹೇಳ್ತೀನಿ ಭಾಳ ಹೋಗಿ ಹೇಳ್ತಾರೆ ಹಿಂದಕ್ಕೆ ಯಾರೋ ಒಂದು ಊರಾಗ ತುಡುಗು ಮಾಡೋರು ಒಂದು ಊರಿಗೆ ತುಡುಗಿ ಹೋಗಿದ್ರತ್ತ ತುಡುಗು ಮಾಡಿದೆವು ಏಣ್ಣು ಆಟ ತುಡುಗು ಮಾಡಿದೆವುಣ್ಣ ಹಿಟ್ಟು ತುಡುಗು ಮಾಡಿದೆವು ಬಂದು ರಾತ್ರಿ ನಾವಿನ ಕೂತು ತಿರ್ದ ತಿರ್ದಾರು ಗಿಡಕ್ಕೆ ಕಟ್ಟಿದ ಹಗ್ಗ ಬಿಚ್ಚಿದ್ರು ಬೆಳಕಕ್ಕೆ ಹಗ್ಗ ತಿರ್ದಿದ್ರು ನಮ್ಮನ್ನ ಹಿಡಿಯವ್ರು ಯಾರು ಹತ್ತಿದ್ರು ನಾವು ಒಟ್ಟರು ಈಗ ನಾವು ಶಾನೆ ಅವ್ರಾಗ್ಯಾವ ಮುಂದೆ ಹೋಗ್ಯಾವ ಎಲ್ಲಿ ಹೋಗ್ಯಾವ ಮರ್ಯ ನಮ್ಮ ಸಮಾಜಕ್ಕೆ ಕಟ್ಟಿದ ಹಗ್ಗನೇ ಬಿಚ್ಚಿಲ್ಲ ನಮ್ದು ಯಾರು ಇಲ್ಲ ಒಟ್ರು ದೊಡ್ಡರಾಗ್ಯವು ದಡ್ಡ್ರ ಪೂರ ಏರಿಯಾನು ಇಲ್ಲ ಇಲ್ಲ ಅದಕ್ಕೆ ಇಂಥದ್ದು ಆಗೋದಕ್ಕೆ ಬೇಡ ಇವತ್ತು ನಿಮ್ಗೊಂದು ಏನು ಹೇಳಿದ್ರೆ ದಯಮಾಡಿ ನಿಮ್ಮೂರಾಗ ನೋಡಿರಿ ನೀವು ಸಾಲಿ ಸಾಲಿಗೆ ಕಲ್ತವ್ ಉಡ್ದಾರು ಆಗಿರ್ತೈತಿ ಸಣ್ಣ ವಾಜ್ ಆಗಿರ್ತೈತಿ ಅವ್ನು ಹೆಣ್ಣು ಕೊಡ್ತೀನಿ ಅಂತಾರೆ ಸಾವಿರ ಮಂದಿಗೆ ದುಡ್ದು ಅನ್ನ ಹಾಕು ರೈತಗೆ ಹೆಣ್ಣು ಕೊಡಕ್ಕೆ ಹೊಲ ಇರ್ತಾರೆ ಅವ್ರ ಲಜ್ಜೆ ನಾವು ಲಜ್ಜೆ ನಮಗೆ ತಿಳಿ ಹೊಲಾಗೈತಿ ಅಲ್ಲಿ ಯಾಗ ಎಟ್ಟು ರೀ ಅವ ಹತ್ತು ಮಂದಿಗೆ ನಿಂತು ಅನ್ನ ಹಾಕಿ ಸಾಯ್ಕಿಸಲು ಸರ್ದಾರ್ ಸರ್ದಾರ್ಗೆ ಹೆಣ್ಣು ಕೊಡಲ್ರಿ ಇವು ಊರು ಲಪುಟ್ಟು ನೌಕರಿ ಮಾಡಿ ಕಿಸಕ್ಕೆ ಕತ್ತರಿಸಿ ಇವು ನೌಕ್ರಿಗೆ ಹೆಣ್ಣು ಕೊಡ್ತಾರೆ ನೀವು ಹೆಣ್ಣು ಕೊಡ್ತಾರೆ ಏನು ಹನಿ ಹನಿ ಬಡ್ಕೊಡ್ದು ನಾವು ಈ ಹುಚ್ಚರು ಕೈ ಇದ್ರಿಗೆ ಕೊಟ್ಟಿದ್ರಿಗೆ ಆಗೈತಿ ದಯಮಾಡಿ ನಿಮ್ಮ ಮಕ್ಳನ್ನ ಭಾಳ ಚಾನ ಭಾಳ ದೊಡ್ಡವ್ರು ಮಾಡಕ್ಕೆ ಹೋಗ್ಬಾರೀ ಭಾಳ ಚಾನು ಮಾಡೋಕೋಬಾರ್ರಿ ಹೆಣ್ಣು ಹುಡುಗನ ಭಾಳ ಹಟ್ಟು ಉದ್ದಂಗೆ ಕಲಿಸಿದ್ರೆ ನಿಮ್ಮ ಕೈಗೆ ಹತ್ತುವುದಿಲ್ಲ ಹೆಣ್ಣು ಹುಡುಗರು ಅಂತೂ ಕೈಗೆ ಹತ್ತುವುದಿಲ್ಲ ನಿನ್ನ ಮುಂದೆ ಭಾಳ ದೂರ ಹೋಗೈತಿ ಬಸ್ತಾನೆ ಯಾರು ಹೇಳೋರಿಲ್ಲ ಯಾರು ಕೇಳೋರ್ ನಮ್ಮ ಪ ಪೂಜೆ ಸ್ವಾಮಿಗಳು ಅವರು ಹೇಳಾಗಿಲ್ಲ ನೀವು ಹೆಂಗತ್ತಿರಿ ಹೆಂಗೆ ಆಶೀರ್ವಾದ ಮಾಡಿ ಕಳಿಸಿಬಿಡ್ತಾರೆ ಅವರು ನೀವು ಹೆಂಗತ್ತಿರಿ ಹೇಗೆ ಅವರು ಅವರು ಅವ್ರು ಹತ್ತಾರು ಹತ್ತಾರ ಮತ್ತೆ ಶಾಲೆ ಮಾಸ್ತರ್ಗಳು ನೀವು ಹೆಂಗೆ ಅದ ನೀವು ಕಲ್ತ್ರೆ ಬಿಟ್ಟು ಬಿಡ್ರಿ ನಿಮ್ಮ ಹಣಿ ಬರ್ರಿ ನಮ್ಗೇನು ಮಾಡುತ್ತೆ ಅವ್ರು ಗಪ್ಪ ಇರ್ತಾರೆ ರಾಜಕೀಯ ಅವರು ಹದ್ದೇತ್ರಿ ಅವ್ರಿಗೆ ಹಚ್ಬಾರ ನೀವು ಊರಿಗೆ ನೀವು ಹಚ್ಬಾರಿ ಬೇಡ ಹಿಂದ್ಗಿಡ ಬಂದು ಅವ್ರು ಎರಡು ಪೊಲೀಸರು ಕೊಟ್ಟು ಕಳಿಸಿಬಿಡ್ತಾರೋ ಅವರು ಅವರು ಹಂಗೆ ಇವ್ರು ಹಿಂಗೆ ಮಾಸ್ತರ್ಗಳು ಹಂಗ ತಾಯಿ ತಂದೆ ಸಿಕ್ಕ ಮಕ್ಳಿಗೆ ಹೇಳಲ್ರು ಮಾಸ್ತರು ಅರ್ವಿ ಉಟ್ಕೊಳ್ಳೋದು ತೊಟ್ಟು ಹೇಳಲ್ರು ನಮ್ಮ ಒಂದು ಫಂಕ್ಷನ್ಗೆ ಹೋಗಿದ್ದನಿ ಫಂಕ್ಷನ್ಗೆ ಹೋದಾಗ ನೋಡಿದ್ವಿ ಹೆಣ್ಣು ಹುಡುಗಿಯರು ತುರುವಿಲ್ಲ ಹೆಣ್ಲಿಲ್ಲ ಜಡಿ ಇಲ್ಲ ಉತ್ತುಕರು ರಣ್ಗುಲ ಬಿಟ್ಟಾರು ಬೇಡ ಅವ್ ನೆಮಣ ಲವ್ಲಿಯವರು ಹಾಕೊಳ್ಳೋಂಥ ಗಗ್ರಿ ಹಾಕೊಂಡಾವು ಬಂದು ನಿಂತು ಯವ್ವ ನಮ್ಮ ಊರ ದೊಂಗ್ರ ಸಾಬಣ್ಣು ದರ್ಗಾದಾಗ ದೇವ್ ಬಡದವ್ರು ಯವ್ವ ಯವ ನಿಮ್ಮ ಒಟ್ರು ಹಂಗೆ ಕಾಣಕತ್ತಿರಿ